ಮಾತು ಕೊಟ್ಟಂತೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅನುದಾನ ನೀಡಿದ್ದು ಬಯಲು ಸೀಮೆಯ ರೈತರಿಗೆ ವರದಾನವಾಗಲಿದೆ ಎಂದು ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ.ಸೋಮಣ್ಣ ತಿಳಿಸಿದರು. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಐಡಿಹಳ್ಳಿ ಹೋಬಳಿಯಲ್ಲಿ ಕೇಂದ್ರ ಸರ್ಕಾರದಿಂದ ವಿವಿಧ ಸವಲತ್ತು ವಿತರಿಸಿ ಕುಂದುಕೊರತೆ ಸಭೆ ನಡೆಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದರು. ಕಾಂಗ್ರೆಸ್ನವರು ಭದ್ರಾ ಮೇಲ್ದಂಡೆಗೆ ಬಿಜೆಪಿ ಅನುದಾನ ಘೋಷಣೆ ಮಾಡಿದ್ದು ಹಣ ನೀಡುತ್ತಿಲ್ಲ ಎಂದು ಬೊಬ್ಬೆ ಹೊಡೆಯುತ್ತಿದ್ದರು. ಆದರೆ ಅದನ್ನು ಸುಳ್ಳು ಮಾಡುವಂತೆ ಇಂದು ಪ್ರಧಾನಿ ನರೇಂದ್ರ ಮೋದಿಯವರು ಈ ಯೋಜನೆಗೆ ಅನುಮೋದನೆ ನೀಡಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಶಾಸಕ ಜ್ಯೋತಿ ಗಣೇಶ್, ಮಾಜಿ ಶಾಸಕ ಎಂವಿ ವೀರಭದ್ರಯ್ಯ, ಮುಖಂಡರಾದ ಎಲ್ಸಿ ನಾಗರಾಜ್, ಪುರವಾರ ಮೂರ್ತಣ್ಣ, ಕೊಂಡವಾಡಿ ಚಂದ್ರಶೇಖರ್, ಬಿಕೆ ಮಂಜಣ್ಣ, ರುದ್ರೇಶ್, ನಾಗೇಂದ್ರ, ಎಸಿ ಗುಟ್ಟೂರು ಶಿವಪ್ಪ, ತಹಸೀಲ್ದಾರ್ ಶಿರಿನ್ ತಾಜ್, ಇಒ ಲಕ್ಷ್ಮಣ್, ಎಡಿ ಮಧುಸೂದನ್, ಅಧ್ಯಕ್ಷ ರಾಧಾ ರಾಮಾಂಜಿನಮ್ಮ, ಭಾಗ್ಯಮ್ಮ, ಪಿಡಿಒಗಳಾದ ನವೀನ್, ಸುನೀಲ್, ಗೋಪಾಲಕೃಷ್ಣ, ಶಿವಾನಂದಯ್ಯ, ರಾಮಾಂಜನೇಯ, ಕವಿತಾ, ಬೋರಣ್ಣ ಅಧಿಕಾರಿಗಳು ಇದ್ದರು.
ನಾನು ಒಂದೇ ಒಂದು ಪ್ರಶ್ನೆ ಬಿಡಿಗೆ ನಿಮ್ಮ ಐಡಿಯಲ್ಲಿ ಅವರಿಗೆ, ಯಾವ್ದಾದ್ರು MP ಬಂದು ಈ ತರ ಮಾಡಿದ್ರೆ ಸ್ವಾಮಿ? ಯಾವ್ದಾದ್ರು ಮಾಡಿದ್ರಾ? ಬಿಜೆಪಿಯವರು ಸುಳ್ಳು ಹೇಳ್ತಾರೆ, ಪ್ರಧಾನಿಗಳು ಸುಳ್ಳು ಹೇಳ್ತಾರೆ, ಇವ್ರು ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ ಇದ್ರು. ಅದೇನಾಯ್ತು, ಮಧುಗಿರಿ ಅಮ್ಮನ ಆಶೀರ್ವಾದನೋ ನಿಮ್ಮೆಲ್ಲರ ಆಶೀರ್ವಾದನೋ, ನಾವು ಈ ಒಂದು ಯೋಜನೆಗೆ ಭಾರತ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಎಲ್ಲ ತರದ ಆಶಯ ಆದೇಶವನ್ನು ಇವತ್ತು ನಾವು ಮಾಡಿದ್ದೇವೆ. ಇನ್ನೊಂದು ಸಂತೋಷದ ಸುದ್ದಿ, ನಾನು ಲೋಕಸಭಾ ಸದಸ್ಯರಾಗಿ 7 ತಿಂಗಳಾಗಿ 8ನೇ ತಿಂಗಳು ಬಿದ್ದಿದೆ. ಸಾಕಷ್ಟು ವಿಚಾರಗಳನ್ನ ಮಾತನಾಡಬೇಕು ಅನ್ನೋ ಆಸೆಯೂ ಕೂಡ ಇದೆ. ಅದು ಒಂದು ಸತ್ಯ, ಯಾವುದೇ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಅಧಿಕಾರಿಗಳು ಎಲ್ಲರೂ 2 ವರ್ಷ 3 ವರ್ಷ ಆದಮೇಲೆ ನೀವು ಬೇರೆ ಬೇರೆ ಕಡೆಗೆ ಹೋಗಲೇಬೇಕು, ಹೋಗ್ಬೇಕಲ್ಲ ತಾಯಿ. ಬುಕ್ಕಾಪಟ್ಟಣ ಚಿಂಕಾರ್ ಅರಣ್ಯ ಪ್ರದೇಶ 51.32 ಹೆಕ್ಟೇರ್ ಪ್ರದೇಶ ನಿರ್ಮಾಣ ಮಾಡೋದಕ್ಕೆ ಅನುಮತಿಯನ್ನು ಕೊಡೋದಕ್ಕೆ ಅವರು ಭಾರತ ಸರ್ಕಾರ ಅದಕ್ಕೆ ಇವ್ರು ಮಾಡಿದ್ಮೇಲೆ ರಾಜ್ಯ ಸರ್ಕಾರ ಶಿಫಾರಸು ಮಾಡಿದ್ಮೇಲೆ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಆದರೆ ಭದ್ರಾ ಮೇಲ್ದಂಡೆ ಎಷ್ಟು ಮಟ್ಟಿಗೆ ತುಮಕೂರು ಲೋಕಸಭಾ ಕ್ಷೇತ್ರದ ಚಿಕ್ಕನಾಯಕನಹಳ್ಳಿ, ಮಧುಗಿರಿ, ಕೊರಟಗೆರೆ ಎಲ್ಲ ಈ ಭದ್ರಾ ಪಾವಗಡ, ಸಿರಾ ಇದಲ್ಲದೆ ಹೊರತಂದ್ರೆ ಅದೆಲ್ಲಿಗೆ ಹೋಗ್ತದೆ? ಕೋಲಾರ ಜಿಲ್ಲೆಗೆ ಹೋಗ್ತದೆ. ಆದರೆ ಇನ್ನೂ ಕೆಲವು ಭಾಗದಲ್ಲಿ ನಮಗೆ ಮಧುಗಿರಿ ಮತ್ತು ಕೊರಟಗೆರೆಗೆ ಬೇಕಾದಂಥ ಅವಶ್ಯಕತೆಗಳಿದೆ ಅನ್ನೋದನ್ನ ತಾಂತ್ರಿಕ ತಜ್ಞರು ಹೇಳ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ನಾನು ಕೆಲವು ತಜ್ಞರಿಗೆ ವಿನಂತಿ ಮಾಡಿದ್ದೀನಿ, ಅದೆಲ್ಲೆಲ್ಲಿ ಸೇರಿಸ್ಬೇಕು ಕೊಡಿ ಅಂತ ಅಂದ್ಬಿಟ್ಟು. ರಾಜ್ಯ ಸರ್ಕಾರದ ಶಿಫಾರಸನ್ನು ಕೇಂದ್ರ ಸರ್ಕಾರದಲ್ಲಿ ಸ್ವತಃ ನಾವೇ, ನಾನು ಮತ್ತೆ ನನ್ನ ಮಿತ್ರರಾದ ಕಾರಜೋಳರು ಬರ್ತದೆ, ಸಿರಾ ಮತ್ತು ಪಾವಗಡ. ಹಾಗಾಗಿ ಇದನ್ನ ಯಾವ ರೀತಿ ಮಾಡಿಸ್ಬೇಕು ಮಾಡ್ತೀವಿ. ಒಂದು ಕೂಗನ್ನ ಏನು ಹೇಳ್ತಾ ಇದ್ರು, ಆ ಕೂಗಿಗೆ ಇವತ್ತು ತಿಲಾಂಜಲಿಯನ್ನ ಭಾರತ ಸರ್ಕಾರ ಮಾಡಿದೆ. ಇದೊಂದು ಸಂತೋಷ ಸುದ್ದಿಯನ್ನು ಮಾತನ್ನು ಹೇಳಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳು
ಆಗಬಾರ್ದು, ಅದು ಮಾಡಬೇಡ್ರಿ, ಯಾವುದೇ ಕಾರಣಕ್ಕೂ ಅದು ಮಾಡಬೇಡ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ತೀನಿ. ನಾನು ಇಬ್ಬರು ಸಚಿವರ ಹತ್ರ ಮಾತಾಡ್ತೀನಿ, ಗೃಹ ಮಂತ್ರಿಗಳ ಹತ್ರ ಮಾತಾಡ್ತೀನಿ, ಸಹಕಾರ ಮಂತ್ರಿ ಹತ್ರ ಮಾತಾಡ್ತೀನಿ. ಜನರ ಭಾವನೆಗಳು ಹಿಂಗಿದೆ, ಜನರ ನೋವು ಹಿಂಗಿದೆ, ಜನರ ತೊಂದರೆ ಹಿಂಗಿದೆ. 400 ಎಕರೆಯಲ್ಲಿ ನಿಮ್ಮ ಕೊಡಿಗೆಹಳ್ಳಿ ಹತ್ರ ಒಂದು ಅಪ್ಲಿಕೇಶನ್ ಮಾಡಿ ಒಂದು ಹತ್ತಾರು ಕಾರ್ಖಾನೆಗಳು ಬಂದ್ರೆ ಯಾರಿಗೆ ಅನುಕೂಲ ಆಯ್ತದೆ ಅಂತ ಈಗಾಗಲೇ ಇಬ್ಬರಿಗೂ ಮನವರಿಕೆ ಮಾಡಿದ್ದೀನಿ. ಆ ಕೆಲಸ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀನಿ. ನಾನು ಕಾರ್ಯಕರ್ತರ ಮುಖಂಡರು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ನೀವು ಎಲ್ಲ ಒಂದ್ ಕಡೆ ಟೇಕ್ it as granted ಮಾಡ್ಕೋಬೇಡಿ. ಒಂದು ಮನೆ ಜನ ನೀವು, ಅವ್ರು ಆ ಪಾರ್ಟಿ ಈ ಪಾರ್ಟಿ ಇದ್ದೀರಿ, ಅವ್ರ ಸತ್ತಾಗ ನೀವು ಹೋಗ್ಬೇಕು, ನಿಮ್ ಸತ್ತಾಗ ಅವ್ರು ಬರ್ಬೇಕು. ನಿಮ್ಮ ವ್ಯವಹಾರಗಳು ಒಂದೇ ರೀತಿ ಅಣ್ಣ ತಮ್ಮದಿರಾಗಿರ್ಬೇಕು. ಇದಕ್ಕೆ ಆದ್ಯತೆ ಕೊಡಿ. ನೀವು ಹೋಗಿ, ನೀವು ಉತ್ತರ ಭಾರತ ಹೆಂಗಿದೆ ನೋಡಿ.